ಅಮ್ಮ, ಹೆಂಗಮ್ಮ ಅತ್ತೆಗೆ ಹೇಳೋದು? ನನಗಂತೂ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಬೇಜಾರಾಗ್ತಿದೆ ಅಮ್ಮ. ಅವ್ರು ಏನು ಅನ್ಕೋತಾರೋ ಏನೋ ಪಾಪ.
ಅಯ್ಯೋ, ನಿಂದೊಳೆ ಕತೆ ಆಯ್ತು ಕಣ್ಲ ಪ್ರೀತಮ್ಮ. ಸುಮ್ ಕುತ್ಕೊಂಡು ನೀನು, ನಾನು ಹೇಳ್ತೀನಿ. ನೀನು ಯಾಕೆ ಇಷ್ಟೆಲ್ಲ ಕೆಡ್ಸ್ಕೊಂಡಿದ್ದಿ? ಅಯ್ಯೋ, ನಾನಂತ ಕಾಣೆ ಕಣಪ್ಪ ನಿನ್ನಂಗೆ ಆಡೋದ. ಅಲ್ಲ, ನೀನು ಯಾಕೆ ಹಿಂಗೆ ಆಡ್ತಾ ಇದ್ದಿ ಹಿಂಗೆ? ಏನು ನಾವು ಅವ್ರ ಮನೆಗೆ ಹೋಗಿದ್ಕೊಂಡು ಅವ್ರ ನಮ್ಮ ಮನೆಯಿಂದ ಆಚೆ ಕೊಡ್ತಾ ಇದ್ದವ? ಹಂಗೆ ಆಡ್ತಾ ಇದೀಯಪ್ಪ ನೀನು. ಸುಮ್ಮನೆ ನಿಂತ್ಕೊಂಡು ನೀನು, ನಾನು ಹೇಳ್ತೀನಿ.
ಅಪ್ಪ, ಅದು ಆಸ್ತಿ ರಿಜಿಸ್ಟ್ರೇಷನ್ ಬಗ್ಗೆ ಏನಾಯ್ತಪ್ಪ?
ಅಪ್ಪ ಮಾತಾಡಿದ್ದೀನಿ ನಾನುವೇ. ಇವಳು ಬರ್ಬೇಕಲ್ಲಪ್ಪ, ಇವಳು ಬರಬೇಕು ಸೈನ್ ಮಾಡಕ್ಕೆ. ನೀನು ಈಗ ಮಾತಾಡು, ಬರ್ಲಿ ಅವಳು ಮಾಡ್ಕೊಡ್ತೀನಿ ಅಂತ ಹೇಳೋರೆ, ಹೋಗ್ಬಿಟ್ಟು ಮಾಡ್ಸಕ್ಕಾಯ್ತದೆ.
ಸರಿಯಪ್ಪ. ಅಮ್ಮ, ನೀನೇ ಹೇಳಮ್ಮ, ನಾನಂತೂ ಹೇಳೋದಿಲ್ಲ.
ಊರ್ಮಿಳಾ, ಊರ್ಮಿಳಾ, ಏನಕ್ಕೆ ಏನು ಹೇಳಿ? ಅದು ಆ, ಅದೇ ನಿನ್ನೆ ಮೊನ್ನೆ ದಿನ ಹೆಣ್ಣು ಕಡೆ ಬಂದಿತ್ತಿಲ್ವಾ ಪ್ರೀತಮ್ ನೋಡೋಕ್ಕೆ? ಅವರು ನೀವು ಈ ಮನೇಲಿ ಇರೋದು ನೋಡ್ಬಿಟ್ಟು ಎಣ್ಣೆ ಕೊಡೋಕ್ಕಿಲ್ಲ ಅಂತಾರಂತಕನವ. ಹಿಂಗೆ ಮನೇಲಿ ಅವರು ಇರೋದು ನಮ್ಗೆ ಯಾಕೋ ಸರಿ ಕಾಣಕ್ಕಿಲ್ಲ, ಆ, ಹಂಗಂತ ಏನೇನೋ ಇದು ಮಾಡ್ಕೊಂಡು ಅವ್ರಿಗವರೇ ಪಾಪ, ನಾವು ಮದುವೆ ಮಾಡ್ಕೊಡಕ್ಕಿಲ್ಲ ಅಂತವ್ರೆ ಕಣಪ್ಪ. ಅಯ್ಯೋ, ಯಾಕತ್ತೆ? ನಾವೇನು ಮಾಡಿದ್ವಿ? ಅವ್ವ, ಅವ್ರ ಮನಸ್ಸಲ್ಲಿ ಅದೇನು ಗೊತ್ತೋ ಏನೋ ಕಾಣೆ ನಿಮ್ಮನ್ನು ನೋಡ್ಬಿಟ್ಟು. ನಾವು ಏನು ಹೇಳಕ್ಕಾದದು ಹೇಳು? ಅವರು ಹೆಣ್ಣು ಕೊಡೋರು ಅವ್ರ ಮನಸ್ಸಲ್ಲಿ ಸಾವಿರ ಯೋಚನೆ ಇರ್ತವೆ. ನಾವು ಅದನ್ನೆಲ್ಲ ಪ್ರಶ್ನೆ ಮಾಡೋಕ್ಕಾಗದ? ಈಗ ಹಂಗೆ ಅಂದವ್ರೆ, ಈಗ ಏನು ಮಾಡೋದು ಹೇಳಿ ನೀನೇ. ನೀವಿರೋದ್ರಿಂದ ಅವರು ಮದುವೆನೇ ಮಾಡ್ಕೊಡಕ್ಕಿಲ್ಲ ಅಂತವ್ರೆ. ಅಯ್ಯೋ ಅದಕ್ಕೆ ಹಂಗೆಲ್ಲ ಹೇಳ್ಬೇಡಿ. ನಮ್ಮಿಂದ ಪ್ರೀತಮ್ಮನ ಜೀವನ ಹಾಳಾಗೋದು ನಮ್ಗೆ ಇಷ್ಟ ಇಲ್ಲ. ಅದಕ್ಕೆ ನಾವು ಈ ಮನೇಲಿ ಇರೋದ್ರಿಂದ ಅವ್ನ ಮದುವೆನೇ ನಿಂತೋಯ್ತಿದೆ ಅನ್ನೋದಾದ್ರೆ ಬೇಡ ಬೇಡ, ನಾವೇ ಮನೆ ಬಿಟ್ಟು ಹೋಯ್ತೀವಿ ಅದಕ್ಕೆ. ಹೌದು ಅತ್ತೆ, ಮಾವನ ಜೀವನ ಹಾಳಾಗೋದು ನಮ್ಗೆ ಇಷ್ಟ ಇಲ್ಲ. ನಾವು ಈ ಮನೇಲಿ ಇರೋದ್ರಿಂದ ಅವನ ಮದ್ವೆಗೆ ತೊಂದರೆ ಆಗುತ್ತೆ ಅನ್ನೋದಾದ್ರೆ ನಾವು ಈ ಮನೆ ಬಿಟ್ಟು ಹೋಗ್ತೀವಿ.
ಅಯ್ಯೋ ಛ, ಪಾಪ ನಮ್ಮ ಅತ್ತೆ ಎಷ್ಟು ಒಳ್ಳೆಯವರು. ವರ್ಷನೂ ಪಾಪ ಒಳ್ಳೊಳ್ಳೆ. ಸುಮ್ಮನೆ ಇವರಿಬ್ರಿಗೂ ತೊಂದರೆ ಕೊಡ್ತಾ ಇದ್ದೀನಿ ನಾನು, ನನಗೋಸ್ಕರ ಅನ್ನಿಸ್ತಿದೆ.
ನೋಡವಾ, ನೀನು ಸುಮ್ಮನೆ ಹೋಗು ಅಂತ ನಾವೇನು ಹೇಳಕ್ಕಿಲ್ಲ. ನಮಗೂ ಅರ್ಥ ಆಯ್ತದೆ ಪಾಪ, ನಿಮಗೂ ಏನೂ ಇಲ್ಲ. ಆ, ನೀನು ಅಪ್ಪನ ಮನೆಗೆ ಅಂತ ಬಂದೆ, ಆದರೆ ಏನು ಮಾಡೋಕ್ಕಾಗ್ತದವ? ನಾವೇನು ನೀನು ಹೋಗಿ ಹೋಗು ಮನೆ ಬಿಟ್ಟು ಹೋಗಿ ಅಂತ ಏನೂ ಅಂದಿತ್ತಿಲ್ಲ. ಮನೆಯಲ್ಲೇ ಇರ್ಸ್ಕೊಂಡಿದ್ದು, ಚೆನ್ನಾಗಿ ನೋಡ್ಕೋತಿದ್ದು. ಆದರೆ ಈಗ ಪರಿಸ್ಥಿತಿ ಹಂಗದೆ ಕಣವ. ನನ್ನ ಮಗನ ಜೀವನ ಹಾಳಾಗೋದು ನನಗಂತೂ ಇಷ್ಟ ಇಲ್ಲ. ಅದಕ್ಕೆ ಅವ ಎಲ್ಲಾರು ನಿಮ್ಮ ಜೀವನ ನೀವು ನೋಡಿಕೊಂಡು ಹೋಗಿ. ಬರೀ ಕೈಲಿ ಅಂತೂ ಏನು ಕಳ್ಸೋಕ್ಕಿಲ್ಲ ನಿಮ್ಮನ್ನ. ನಿಮ್ಗೆ ಹೊಸಿ ಆಸ್ತಿ ಸೇರಬೇಕು ಅಂತ ನಾವು ಬರ್ಕೊಡೋಣ ಅಂತ ತೀರ್ಮಾನ ಮಾಡಿವ್ಯವ. ಅದಕ್ಕೆ ನಾಳೆಗೆ ಬಾ ರಿಜಿಸ್ಟರ್ ಆಫೀಸ್ಗೆ, ಬರ್ಕೊಡ್ತೀವಿ. ಅದೇನು ನಿನ್ನ ಹೆಸ್ರಿಗೆ ಮಾಡಿಕೊಂಡು ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ.
ಶಾ, ನಿನ್ಗೊಂದು ಆಫೀಸಲ್ಲಿ ಕೆಲಸನೂ ನೋಡಿದ್ದೀನಿ. ನಾಳೆನೇ ಇಂಟರ್ವ್ಯೂ ಇದೆ. ನಿಂಗೆ ಇಂಟರ್ವ್ಯೂಗೆ ಎಲ್ಲಿಗೆ ಹೋಗಬೇಕು ಏನು ಅಂತ ಅಡ್ರೆಸ್ ಎಲ್ಲ ಹೇಳ್ತೀನಿ. ಪಕ್ಕ ಕೆಲಸ ಸಿಗುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ ಆಯ್ತಾ?
ಹೌದಾ? ಸರಿ ಮಾವ, thanks. ಕೆಲಸ ಸಿಕ್ಕಿದ್ರೆ ಸಾಕು ಮಾವ. ನಾನು ಕೆಲಸ ಮಾಡಿ ನಾನು ಅಮ್ಮನ ಹೆಂಗೋ ನೋಡ್ಕೋತೀನಿ. ಬೇರೆ ಏನು ಯೋಚನೆ ಇಲ್ಲ ನಮಗೆ. ಹೌದದ್ಕೆ ವರ್ಷ ಕೆಲ್ಸಕ್ಕೆ ಹೋದರೆ ಅಷ್ಟೇ ಸಾಕಲ್ವಾ? ಹೆಂಗೋ ಮನೆ ಬಾಡಿಗೆ ಕಟ್ಕೊಂಡು ನಮ್ಮ ಜೀವನ ನೋಡ್ಕೊಳಕ್ಕಾದ್ರೆ ಅಷ್ಟೇ ಸಾಕು. ಈ ಆಸ್ತಿ ಅಂತಸ್ತು ಅದೆಲ್ಲ ಯಾಕತ್ಕೆ ಬೇಕು ನನಗೆ? ನಂಗೆ ಏನು ಬೇಡ ಅದಕ್ಕೆ. ನೀವೇನು ತಲೆ ಕೆಡ್ಸ್ಕೊಬೇಡಿ. ನನ್ನಿಂದ ನನ್ನ ಮಗಳಿಂದ ನಿಮ್ಮ ಮಗನ ಮದುವೆಗೆ ಏನು ತೊಂದರೆ ಆಗೋದಿಲ್ಲ ಅದಕ್ಕೆ. ನಾವಿಲ್ಲಿ ಇರೋದಿಲ್ಲ. ನೀವೇನು ಯೋಚನೆ ಮಾಡಬೇಡಿ. ಯಾವ ಆಸ್ತಿ ಅಂತಸ್ತು ಏನು ಬೇಡ, ನಮ್ಮ ಅಣ್ಣನೇ ಚೆನ್ನಾಗಿರ್ಲಿ.
ಅಯ್ಯೋ ಅದೇ ಹಂಗಂದಿ ಊರ್ಮಿಳ, ಸುಮ್ಮನಿರು, ನಿನ್ಗೂ ಹೊಸಿ ಕೊಡೋನೆ ಅಂತ ತೀರ್ಮಾನ ಮಾಡಿಬೇಕಂತೆ. ನಾನು ಪ್ರೀತಮ್ನು ಮಾತಾಡಿವಿ, ಅದೆಲ್ಲನೂ ಪೇಪರ್ನು ರೆಡಿ ಮಾಡ್ಸಿನಿ. ನಾಳೆಗೆ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಸೈನ್ ಮಾಡ್ಬಿಡುವೆ ಬಾ, ಎಲ್ಲ ನಿನ್ನ ಹೆಸ್ರಿಗೆ ಮಾಡ್ಕೊಟ್ಟನಂತೆ.
ಇಲ್ಲ ಅಣ್ಣ, ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ನಾನು ಇಲ್ಲಿ ಬಂದಿದ್ದಿದ್ದು ನನ್ನ ತವ್ರ ಮನೆ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗ ಎಲ್ಲ ಇಲ್ಲೇ ಇರ್ತಾರೆ. ಅವ್ರ ಜೊತೆ ನಾವು ಖುಷಿ ಖುಷಿಯಾಗಿರೋದ ಅಂತ ಬಂದು ಅಷ್ಟೇ. ನಮಗೂ ಯಾರಿದ್ದಾರೆ ಹೇಳು? ಯಾರೂ ಇಲ್ಲ. ನಿಮ್ಮ ಜೊತೆ ಇರೋದ ಅಂತ ಬಂದು. ನಿಮಗೆ ನಮ್ಮ ಜೊತೆ ಇರೋಕ್ಕೆ ಅಲ್ಲ, ನಮ್ಗೆ ನಿಮ್ಮ ಜೊತೆ ಇರೋಕ್ಕೆ ಯೋಗ್ಯತೆ ಇಲ್ಲ ಅಣ್ಣ. ಅದಕ್ಕೆ ಈಗ ಹೆಂಗೋ ಹೋಗ್ಬೇಕು, ಹೋಯ್ತೀವಿ. ಎಲ್ಲೋ ನಮ್ಮ ಜೀವನ ನಾವು ನೋಡ್ಕೋತೀವಿ. ನೀವೇನು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಆಸ್ತಿ ತಗೊಂಡು ಹೋಗೋ ಅಂತ ದುರಾಸೆ ನನಗೇನು ಇಲ್ಲ ಅದಕ್ಕೆ.
ಅದೇ ಯಾಕತ್ತೆ ಹಂಗೆ ಹೇಳ್ತಿದ್ದೀರಾ? ನೋಡಿ, ನೀವು ಹಿಂಗೆಲ್ಲ ಮಾತಾಡಿದ್ರೆ ನಮ್ಗೆ ತುಂಬ ಬೇಜಾರಾಗುತ್ತೆ. ನಿಮ್ಮನ್ನೇನು ಮನೆ ಬಿಟ್ಟು ಕಳಿಸ್ಬೇಕು ಅನ್ನೋ ಉದ್ದೇಶ ನಮ್ಗೆ ದೇವರಣೆ ಇಲ್ಲ ಅತ್ತೆ. ಆದರೆ ಹುಡುಗಿ ಮನೆಯವ್ರು ಹಂಗೆ ಹೇಳ್ತಿರೋದ್ರಿಂದ ಹಿಂಗೆ ಮಾಡಬೇಕಾಗಿದೆ ಅಷ್ಟೇ. ನಾನೇ ಅವತ್ತು ಹೇಳಿಲ್ವಾ ನೀವು ಯಾರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿರಿ ಅಂತ. ಆದರೆ ನಾನೇ ಇವತ್ತು ಹಿಂಗೆ ಹೇಳ್ತಿದ್ದೀನಿ ಅಂದರೆ ನನ್ನ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಇಲ್ಲ ಕಣಪ್ಪ, ಇಲ್ಲ ಪ್ರೀತಮ್ಮ, ನೀನೇನಂತ ನನಗೆ ಗೊತ್ತಿಲ್ವಾ? ಸುಮ್ಮನೆ ನಿನ್ನ ಮೇಲೆ ನಾನು ಯಾಕಪ್ಪ ಬೇಜಾರು ಮಾಡ್ಕೊಳ್ಳೋನೆ? ನಮ್ಗೆ ಯಾವ ಬೇಜಾರು ಇಲ್ಲ, ಏನೂ ಇಲ್ಲ. ಯಾವ ಆಸ್ತಿ ಅಂತಸ್ತು ಏನು ಬೇಡ ಕಣಮ್ಮ, ಏನು ಬೇಡ. ಹೆಂಗೋ ಒಂದು ವರ್ಷದ ಕೆಲಸ ಕೊಡ್ಸಿದ್ಯಲ್ವಾ, ಅಷ್ಟು ಸಿಕ್ಬಿಟ್ರೆ ಸಾಕು ಕಣಪ್ಪ. ಹೆಂಗೋ ನಮ್ಮ ಜೀವನ ನಾವು ನೋಡ್ಕೊಂಡು ಹೋಯ್ತೀವಿ. ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡಪ್ಪ.
ಹಂಗಲ್ಲ ಕಣವ.
ಯಾರಿ ನೀವು ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಸುಮ್ಮನೆ ನಿಂತ್ಕೊಳ್ರಿ. ಮಾತಾಡ್ತಾ ಇಲ್ವೇನ್ ನಾನು? ಹಾಂ, ಅವಳಿಗೆ ಬೇಡ ಅಂತ ಅವಳೇ ಹೇಳ್ತಾವಳೆ, ನೀವೇನು ಹಿಂಗೆ ಆಡ್ತಾ ಇದ್ದೀರಿ? ಹಾಂ, ನಾವೇನು ಕೊಡೋಕಿಲ್ಲ ಅಂದ್ವಾ? ಬರ್ಕೊಡ್ತೀವಿ ಅಂತಲೇ ತಾನೇ ಹೇಳ್ತಿರೋದು. ಹಾಂ, ಇವಳೇ ಬೇಡ ಬೇಡ ಅಂತ ಅಷ್ಟು ಹೇಳ್ತಾವಳೆ, ನೀವು ಯಾಕೆ ಹಿಂಗೆ ಆಡ್ತಿದ್ರಿ? ನಾ ಕಾಣೆ.
ಹಂಗಲ್ಲ, ಕೊಡ್ತೀವಿ ಅಂದ್ಮೇಲೆ ಕೊಡ್ಲಿ, ಕೊಡೋಣ ಬಿಡು. ಪಾಪ ಅವಳು ಎಲ್ಲಿಗೆ ಹೋದಳು? ಅವಳ ತಾವು ಏನು ಆಸ್ತಿ ಅಂತಸ್ತಿ ಏನು ಇಲ್ವಲ್ಲ. ಅದಕ್ಕೆ ಹೆಂಗಿದ್ರು ಬರ್ಕೊಡೋದು ಅನ್ಕೊಂಡಿದ್ವಲ್ಲ, ಹೊಸಿ ಬರ್ಕೊಟ್ರೆ ಆಯ್ತು ಅಂತ ನಾನು.
ಬೇಡ ಅಣ್ಣ ಬೇಡ, ನೀನು ಆಸ್ತಿ ತಕೋ ಹೋಗೋ ಉದ್ದೇಶ ನನಗಿಲ್ಲ. ನೋಡು, ನೀನೇನು ತಲೆ ಕೆಡ್ಸ್ಕೊಬೇಡ ಕಣಣ್ಣ. ನಮಗೆ ಯಾರಿದಾರಣ್ಣ? ನನ್ನ ಅಣ್ಣ, ನನ್ನ ಮತ್ಗೆ, ನಮ್ಮ ಅತ್ತಿಗೆ ಮಗ ಅಂತ ನೀವು ಮೂರು ಜನ ಇದ್ದೀರಿ. ನೀವು ಚೆನ್ನಾಗಿರ್ಬೇಕಣ್ಣ ನನ್ನ ಕಣ್ಮುಂದೆ, ಅಷ್ಟೇ ಸಾಕು. ವರ್ಷ ಕೆಲಸ ಮಾಡ್ಕೊಂಡು ಹೆಂಗೋ ನನ್ನ ಒಬ್ಳು ತಾನೇ ನೋಡ್ಕೋತಾಳೆ ಬಿಡೋಣ, ನೀನೇನು ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಅಯ್ಯೋ ದೇವ್ರೆ, ಅವಳೇ ಬೇಡ ಅಂತ ಅಷ್ಟು ಹೇಳ್ತಾ ಇದ್ರವ, ಅದೇನು ಹಿಂಗೆ ಆಡ್ತಾ ಇದ್ದೀರಿ ನೀವು? ನಾನು ಕಾಣೆ ಕಣಪ್ಪ. ಸರಿ ಕಣವ, ಇಲ್ಲಿ ಇವನು ಒಂದು ಮನೆ ನೋಡಿದಾನಂತೆ ಅವ್ನ ಫ್ರೆಂಡ್ಗೆಲ್ಲ ಹೇಳ್ಬಿಟ್ಟು ಒಂದು ಒಂದು ರೂಮ್ ಇರೋಂಥ ಮನೆ ಸಾಕಲ್ವ ಇಬ್ಬರೊಳಗೆ? ಅಲ್ಲಿ ಈಗ ಈಗ ಸದ್ಯಕ್ಕೆ ಹೋಗಿರಿ, ಆಮೇಲೆ ನೋಡಿಕೊಂಡು ಬಾಡಿಗೆ ಗಿಡ್ಗೆ ಕೆಲ್ಸಕ್ಕೆ ಸೇರ್ಕೋತಾಳ ಕೊಡಿರಂತೆ. ನಾಳೆಗೆ ಹೋಗಿ, ಇಷ್ಟು ಇವತ್ತು ಬೇಡ, ಶುಕ್ರವಾರ ಇವತ್ತು ಯಾಕೆ ಸುಮ್ಮನೆ, ನಾಳೆಗೆ ಅಷ್ಟೊತ್ತಿಗೆ ಹೋಗಿರಂತೆ. ಸರಿ ಅದಕ್ಕೆ ಈ ನಾವು ಏನು ಬಟ್ಟೆ ಗಿಟ್ಟೆ ಏನು ಜೋಡಿಸ್ಕೊಂಡಿಲ್ವಲ್ಲ, ಎಲ್ಲ ಜೋಡಿಸ್ಕೋತೀವಿ ಇವತ್ತು ರಾತ್ರಿಗೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಯ್ತೀವಿ ಬಿಡಿ ಅದಕ್ಕೆ. ಸರಿ ಊರ್ಮಿಳ. ಪ್ರೀತಮ್ಮ, ನೀನು ನಾಳೆಗೆ ಅಷ್ಟೊತ್ತಿಗೆ ಎದ್ದೋಯ್ತಿಯಲ್ಲಪ್ಪ ಕೆಲಸಕ್ಕೆ, ಹೋಗೋನಾಗ ಕರ್ಕೊಂಡು ಹೋಗ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗ್ಬಿಡು. ಬಟ್ಟೆ ಬರಿ ಎಲ್ಲ ಅವೆಲ್ಲ ಅವರವು ಎಲ್ಲನೇ ಕರ್ಕೊಂಡೋಗಿ ಕಾರಲ್ಲಿ ಒಂಚೂರು ಬಿಟ್ಬಿಟ್ಟು ಹೋಗ್ಬಿಡಪ್ಪ.
ಸರಿ ಅಮ್ಮ, ಆಯಿತು.
ನಡ್ರಿ ಊಟ ಮಾಡಿ. ಇನ್ನೇನು ಮಕ ನೋಡ್ಕೊಂಡು ನಿಂತಿದ್ದೀರಿ ಇಲ್ಲಿ?
ಸರಿ ಸರಿ ಆಯ್ತು ಬನ್ನಿ.
ಊರ್ಮಿಳ ಬಾ, ವರ್ಷ ಬಾ, ಊಟ ಮಾಡಿವ್ರಿ. ಹಾಂ ಅತ್ತೆ ಬರ್ತೀವಿ ನಡೀರಿ. ಏನಮ್ಮ ನೀನು ಇಷ್ಟು ದಿನ ಆಸ್ತಿ, ನಮ್ಮ ಅಪ್ಪನ ಮನೆ ಆಸ್ತಿ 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 ಅಂತ ಬಡ್ಕೋತಿದ್ದ. ನನ್ನ ಮಗ ನಮ್ಮ ಅಣ್ಣನ ಮಗನ ಮದುವೆ ಆಗಲಿಲ್ಲ, ಆಸ್ತಿ ಎಲ್ಲ ಹೋಯ್ತು ಹೋಯ್ತು ಅಂತ ನನಗೆ ಹಿಂಸೆ ಕೊಡ್ತಿದ್ದೆ. ಇವತ್ತು ನಿಮ್ಮ ಅಣ್ಣನೇ ನಿನ್ಗೆ ಆಸ್ತಿ ಕೊಡ್ತೀನಿ ಅಂದ್ರೆ ಬೇಡ ಅಂತಿದ್ಯಾ? ಏನಮ್ಮ ಇದೆಲ್ಲ?
ಹಾ, ಇವನೇನು ಸಾಮಾನ್ಯದವ್ರು ಅನ್ಕೊಂಡಿದ್ದೆ ವರ್ಷ ನೀನು? ಪಳಾಂಗ್ ನನ್ನ ಮಗ ನಮ್ಮಣ್ಣ. ಹಾ, ನಮ್ಮ ಅತ್ಕೇನು ಸಾಮಾನ್ಯದೋಳ ಸಾಮಾನ್ಯದೋಳ ಹೇಳು? ಓಹೋ, ಇಷ್ಟೊಂದು ಆಸ್ತಿ ಅಂತಸ್ತು ಮಡಿಕೊಂಡು ನನಗೆಲ್ಲ ಒಂಚೂರು ಬರ್ಕೊಡಕ್ ನಿಂತವ್ರೆ. ಹಾ, ಅಷ್ಟು ತಗೊಬಿಟ್ಟನ ನಾನು? ಅಷ್ಟು ತಗೊಬಿಟ್ಟನ ಹೇಳು? ಈಗ ಒಪ್ಕೊಂಡು ಸುಮ್ಮನಾದ್ರೆ ಏನು ಮಾಡ್ತಾರೆ? ನಾನು ಅವ್ರು ಎಷ್ಟದ ಅಷ್ಟು ಬರ್ಕೊಟ್ಬಿಟ್ಟು ಕಳಿಸ್ತಾರೆ ನನ್ನ. ಅಷ್ಟು ತಗೊಂಡು ನಾನೇನು ಮಾಡಣೆ? ನನಗೆ ಈ ಆಸ್ತಿಲಿ ಅರ್ಧ ಭಾಗ ಬೇಕು. ಹಾಂ, ಮತ್ತೆ ಏನು ಮಾಡ್ಬೇಕು ಅನ್ಕೊಂಡಿದ್ಯಮ್ಮ? ಸದ್ಯಕ್ಕೆ ಏನು ಮಾಡೋದು ಬೇಡ ವರ್ಷ, ನಡಿ ಹೋಗದ. ನಮ್ಮನ್ನೇ ಮನೆ ಬಿಟ್ಟು ಕಳಿಸ್ತವ್ರಲ್ವಾ, ಇವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ. ನನಗೇನು ಬೇಕೋ ಅದನ್ನು ಪಡ್ಕೋತೀನಿ, ಈ ಮನೆಯವ್ರ ನೆಮ್ಮದಿನೂ ಹಾಳು ಮಾಡ್ತೀನಿ. ನೋಡು ಏನು ಮಾಡ್ತೀನಿ ಅಂತ. ಏನಮ್ಮ ಹೇಳ್ತಾ ಇದೀಯಾ? ನಿನಗೆ ಅದೆಲ್ಲ ಗೊತ್ತಾಗೋದಿಲ್ಲ, ನಡಿ ಊಟ ಮಾಡ್ಬಿಟ್ಟು ಮನೆಗೋ ನಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗ್ಬೇಕು. ಸರಿ ಅಮ್ಮ, ಆಯಿತು ನಡಿ. ಏನಿ ಅಮ್ಮ, ಏನು ಉದ್ದೇಶ ಈ ಅಮ್ಮಂದು ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.